Rahul dravid ವಿಶ್ವ cricket ನ ಅದ್ಭುತ ಪ್ರೊಫೆಸರ್. ಭಾರತ cricket ತಂಡ ಬಯಸಿದ್ದೆಲ್ಲವನ್ನ ಧಾರೆ ಎರೆದ ಮಹಾನುಭಾವ. ಬ್ಯಾಟ್ಸ್ಮನ್ ಆಗಿ dravid ಎದುರಿಸಿದ ಪ್ರತಿ ಎಸೆತವೂ cricket ಪುಸ್ತಕದ ಪ್ರಮುಖ ಪಠ್ಯಗಳೇ. ವಿಕೆಟ್ ಕೀಪಿಂಗ್, ಸ್ಲಿಪ್ ಫೀಲ್ಡಿಂಗ್ನಲ್ಲಿ dravid ಯಾವತ್ತಿದ್ರೂ ಅತ್ಯದ್ಭುತವೇ. ನಾಯಕನಾಗಿ ವಿಶ್ವಕಪ್ ಗೆಲ್ಲಲಾಗದೇ ಇದ್ದರೂ ಅದೊಂದು ಬ್ಯಾಡ್ ಟೈಮ್ ಅಷ್ಟೇ. ಅದರಿಂದಾಚೆಗೆ dravid ಭಾರತ cricket ಕಂಡ ಒಳ್ಳೆಯ ನಾಯಕರ ಸಾಲಲ್ಲೂ ನಿಲ್ತಾರೆ. ಟೆಸ್ಟ್ ಸ್ಪೆಷಲಿಸ್ಟ್, ಓಡಿಐನಲ್ಲಿ ಮಾಸ್ಟರ್ ಆಗಿದ್ದ dravid ಟಿ ಟ್ವೆಂಟಿಯಲ್ಲೂ ಚಮತ್ಕಾರ ಮಾಡಿದ್ದು ಇತಿಹಾಸ. dravid ಅವರ ಅದೆಷ್ಟೋ ಸಾಧನೆಗಳು ಸಾರ್ವಕಾಲಿಕ. ಆದರೆ ಒಂದೇ ಒಂದು ಕೊರಗು ಇತ್ತು, dravidಗೆ ವಿಶ್ವಕಪ್ ಎತ್ತಿ ಹಿಡಿಯುವ ಅದೃಷ್ಟ ಸಿಕ್ಕಿರಲಿಲ್ಲ. ಆದರೆ ಆ ಕೊರಗು Rohith Sharma ನೇತೃತ್ವದ team India ನೀಗಿಸಿದೆ. ಗುರು dravidಗೆ ವಿಶ್ವಕಪ್ ಗೆಲುವಿನ ಬೀಳ್ಕೊಡುಗೆ ಸಿಕ್ಕಿದೆ. ಎರಡು ಸಾವಿರದ ಏಳರ ಒಡಿಐ ವಿಶ್ವಕಪ್ನಲ್ಲಿ dravid ನೇತೃತ್ವದ ತಂಡ ಆರಂಭದಲ್ಲೇ ಹೀನಾಯ ಸೋಲುಗಳನ್ನುಂಡು ಟೂರ್ನಿಯಿಂದ ಹೊರಬಿದ್ದಿತ್ತು. ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ಗೆ dravid ಆಯ್ಕೆಯೇ ಆಗಲಿಲ್ಲ. ಹೀಗಾಗಿ dravidಗೆ ವರ್ಲ್ಡ್ ಕಪ್ಗೆ ಮುತ್ತಿಕ್ಕಲು ಅವಕಾಶವೇ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅಂಡರ್ ನೈನ್ಟೀನ್ ತಂಡ ವರ್ಲ್ಡ್ ಕಪ್ ಗೆದ್ದು ಗುರು dravidಗೆ ಅರ್ಪಿಸಿತ್ತು. dravid ಗರಡಿಯಲ್ಲಿ ಯುವ ಪಡೆ ವಿಶ್ವ ಗೆದ್ದಿತ್ತು. ಇದೀಗ ರೋಹಿತ್ ಪಡೆ ಮತ್ತೊಂದು ವಿಶ್ವಕಪ್ ಅನ್ನು ಅರ್ಪಿಸಿದೆ. ಗುರುವಾಗಿ ಎರಡು ವಿಶ್ವಕಪ್ ಗೆಲ್ಲಿಸಿದ dravid ನಿಜಕ್ಕೂ ಚಾಂಪಿಯನ್ ಕೋಚ್. ಎರಡು ಸಾವಿರದ ಇಪ್ಪತ್ತ್ಮೂರರ ಓಡಿಐ ವರ್ಲ್ಡ್ ಕಪ್ ಫೈನಲ್ನಲ್ಲಿ ಭಾರತ ಸೋತಾಗ dravid ಅವರನ್ನು ನೋಡಲು ಮನಸ್ಸು ಬಹಳ ಬೇಸರ ಪಡುತ್ತಿತ್ತು. ಮತ್ತೆ dravid ಕೋಚ್ ಆಗಿ ಮುಂದುವರೆದಾಗ ಟಿ ಟ್ವೆಂಟಿ ಗೆಲ್ಲಲಿ ಅಂತ ಇಡೀ ದೇಶ ಹಾರೈಸ್ತಾ ಇತ್ತು. dravid ತಂಡವನ್ನು ಕಟ್ಟಿದ್ರು, ಆಟಗಾರರ ಮೇಲೆ ನಂಬಿಕೆ ಇಟ್ಟರು. ಆಟಗಾರರನ್ನು ಪದೇ ಪದೇ ಬದಲಾಯಿಸುವ ಗೋಜಿಗೆ ಹೋಗಲಿಲ್ಲ. ವೈಫಲ್ಯ ಅನುಭವಿಸಿದ ಆಟಗಾರರಿಗೆ ಅವಕಾಶ ನೀಡಿ ಬೆನ್ನು ತಟ್ಟಿದ್ರು. virat kohli ಅವರನ್ನೇ ನೋಡಿ, I P ಎಲ್ನಲ್ಲಿ ಮಿಂಚಿದ್ದ ಅವರು ವಿಶ್ವಕಪ್ನಲ್ಲಿ ಸೆಮಿಫೈನಲ್ವರೆಗೂ ಒಂದೇ ಒಂದು ಮ್ಯಾಚ್ನಲ್ಲಿ ಕೂಡ ಉತ್ತಮ ಪ್ರದರ್ಶನ ನೀಡಲಿಲ್ಲ. ಸೆಮಿಫೈನಲ್ನಲ್ಲಿ ಔಟ್ ಆಗಿ ಪೆವಿಲಿಯನ್ ಸೇರಿ ಸಪ್ಪೆ ಮರೆ ಹಾಕಿದ್ದ ವಿರಾಟ್ ಬಳಿ ಹೋದ dravid ಬೆನ್ನು ತಟ್ಟಿ ಸಮಾಧಾನಪಡಿಸಿದ್ರು. ಬಹುಶಃ ಬೇರೆ ಯಾರಾದರೂ ಆಗಿದ್ರೆ ಇಂತಹ ಪ್ರತಿಷ್ಠಿತ ಟೂರ್ನಿಯಲ್ಲಿ ಎರಡು ಮ್ಯಾಚ್ ಫೇಲ್ಯೂರ್ ಆದರೆ ಮೂರನೇ ಮ್ಯಾಚ್ಗೆ ಕ್ರಮಾಂಕ ಬದಲಾವಣೆ ಅಥವಾ ಆಟಗಾರರ ಬದಲಾವಣೆಯನ್ನೇ ಮಾಡ್ತಾ ಇದ್ರು. ಶಿವಮ್ ದುಬೆ ಕೂಡ ಹೇಳಿಕೊಳ್ಳುವಂತಹ ಆಟ ಪ್ರದರ್ಶಿಸಿರಲಿಲ್ಲ. ಹೀಗಾಗಿ ಯಶಸ್ವಿ ಜೈಸ್ವಾಲ್ ಅವರನ್ನು ಓಪನಿಂಗ್ ಇಳಿಸಿ ದುಬೆ ಅವರನ್ನು ಕೈಬಿಟ್ಟು virat kohli ಅವರನ್ನು ಒನ್ ಡೌನ್, ಆ ನಂತರ ಪಂತ್, ಹೀಗೆ ಬ್ಯಾಟಿಂಗ್ನಲ್ಲಿ ಬದಲಾವಣೆ ಮಾಡ್ತಾ ಇದ್ರೇನೋ ಏನೋ. ಬಟ್ dravid ಹಾಗೆ ಮಾಡಲಿಲ್ಲ, ನಂಬಿಕೆ ಇಟ್ಟರು. ಆ ನಂಬಿಕೆಯನ್ನು ವಿರಾಟ್ ಹಾಗೂ ದುಬೆ ಇಬ್ಬರೂ ಫೈನಲ್ನಲ್ಲಿ ಉಳಿಸಿಕೊಂಡ್ರು. ಅಷ್ಟೇ ಏಕೆ, hardhik pandya ವಿಚಾರಕ್ಕೆ ಬನ್ನಿ. I P L ವೇಳೆ ಆಟ ಮತ್ತು ವರ್ತನೆ ಎರಡರಿಂದಲೂ ಟೀಕೆಗೆ ಗುರಿಯಾದವರು ಹಾರ್ದಿಕ್. ಸಾಂಸಾರಿಕ ಜೀವನದಲ್ಲೂ ಹೊಡೆತ ತಿಂದಿದ್ದರು. ಆದರೆ ಅವರನ್ನು ವಿಶ್ವಕಪ್ಗೆ ಆಯ್ಕೆ ಮಾಡಲಾಯಿತು. ಹಾರ್ದಿಕ್ ತಂಡದ ಗೆಲುವಿನಲ್ಲಿ ಮಹತ್ತರ ಪಾತ್ರ ವಹಿಸಿದ್ರು. ಟೂರ್ನಿಯಲ್ಲಿ ಭಾರತ ತಂಡವಾಗಿ ಆಡಿತು. ಎಲ್ಲ ಮ್ಯಾಚ್ ಒಬ್ಬರ ಮೇಲೆ ಡಿಪೆಂಡ್ ಆಗಿರಲಿಲ್ಲ. ಒಂದೊಂದು ಮ್ಯಾಚ್ನಲ್ಲಿ ಒಬ್ಬೊಬ್ಬರಂತೆ ಹೊಣೆ ಹೊತ್ತು ಗೆಲುವಿನ ದಡ ಸೇರಿಸಿ ಕೊನೆಗೆ ವಿಶ್ವ ವಿಜೇತರಾದರು. dravid ಹೀಗೆ ತಂಡವನ್ನು ಬಹಳ ಪ್ರೀತಿಯಿಂದ ಸಂಘಟಿಸಿದರು.
dravid ಅವರಲ್ಲಿನ ತಾಳ್ಮೆ ತಂಡದ ಆಟಗಾರರಿಗೂ ಪ್ರೇರಣೆಯಾಯಿತು. ವೈಫಲ್ಯವನ್ನು ಸಮಚಿತ್ತದಿಂದ ಸ್ವೀಕರಿಸಿ ಮತ್ತೊಂದು ಪಂದ್ಯದಲ್ಲಿ ಸಾಮರ್ಥ್ಯ ಸಾಬೀತುಪಡಿಸಿದ್ರು ನಮ್ಮ ಆಟಗಾರರು. ಕನ್ನಡಿಗ dravid ಇವತ್ತು ವಿಶ್ವ ಚಾಂಪಿಯನ್ ಕೋಚ್. dravid ಇನ್ನು team India ದ ಭಾಗವಾಗಿರಲ್ಲ ಅನ್ನೋದು ಬೇಸರ. ಆದರೆ ಬಿಸಿಸಿಐ, ಭಾರತೀಯ cricket ಇನ್ನಷ್ಟು ಕಾಲ dravid ಸೇವೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಬಳಸಿಕೊಳ್ಳಲಿದೆ ಎಂಬುದರಲ್ಲಿ ನೋ ಡೌಟ್.